ತೆಗೆದಿರ್ಬೋದು ನಿಮ್ಮ ಅಂದಾಜು?
ಇದು ಆದ ನಂತರನೇ ಇದು ಸೌಜನ್ಯ ಕೇಸ್ ಆಯ್ತು ನೋಡಿ. ಅದ ನಂತರ ಯಾವಾಗ ತೆಗೆದು ಅಂತ ಅದು ನನಗೆ ಗೊತ್ತಿಲ್ಲ. ಆದ ನಂತರ ತೆಗೆದಿದ್ದಾರೆ, ಯಾವಾಗ ತೆಗೆದಿದ್ದಾರೆ ಇತ್ತು ಇತ್ತು ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ಇತ್ತು.
ಅಲ್ಲಿ ತನಕ ಅಂತೂ ನೂರಕ್ಕೆ ನೂರು ಇತ್ತು, ಹಂಡ್ರೆಡ್ ಪರ್ಸೆಂಟ್.
ಅದಕ್ಕೆ ಮುಂಚೆ ಇವರು ಧರ್ಮಸ್ಥಳ
ನಿಮ್ಗೆ ರೆಸ್ಟ್ ನಿಮ್ಗೆ ರೆಸ್ಟ್ ಬೇಕಾದ್ರೆ ಅದನ್ನು ನೋಡಿ ನೀವು ಗೊತ್ತಾದ ರೆಸ್ಟ್ ಬೇಕಾದ್ರೆ ಸ್ವಲ್ಪ ಆಟಕ್ಕೆ ಹೋಗಿ
ಆ ಮರದ ಮನೆಯಲ್ಲಿ ಹೋಗಿ ಕುತ್ಕೊಂಡು ಟೀ ಕುಡಿಯೋದು, ಎಲ್ಲ
ಟೀ ಕುಡಿಯುದು. ಹಾಗಾದ್ರೆ ಪಕ್ಕ ಅಲ್ಲಿ ನೂರಕ್ಕೂ ನೂರು ದೊಡ್ಡದು ತಿರುಗುವಂಥದ್ದು.
ಕ್ಯಾಮರಾ ಇದೆ, ಇದು ಇತ್ತು ಇತ್ತು.
ಮತ್ತೆ ಇದರಲ್ಲಿದೆ
ಆ ಶಾಂತಿವನದಲ್ಲಿ ಉಂಟು, ಅದು ಬರೀ ಹೀಗೆ ನೋಡುದು, ಅದು ಹೀಗೆ ನೋಡುದು ಮಾತ್ರ.
ಶಾಂತಿ. ಹಾ
ಅದು ಇದು ತಿರುಗೋದು ಪ್ರಾಬ್ಲಮ್ ಮಾಡ್ತಾ ಇತ್ತು. ಮಾರ್ಗ ಎಲ್ಲ ಕಾಣ್ತಿತ್ತು. ಈ ಮಾರ್ಗ ಆ ಮೂಲೆಯವರೆಗೆ ಸಂಘ ಕಾಣ್ತದೆ ನೋಡಿ, ಮನ್ನ ಸಂಘವರೆಗೆ ಕಾಣ್ತಾ ಇತ್ತು, ಸಂಘವರೆಗೆ ಕಾಣ್ತಿತ್ತು.
ಹ್ಮ್ ಓ
ಈ ಕಡೆ ನಮ್ಮ ಸನ್ಸೆಟ್ ರೋಡ್ ವರೆಗೆ, ನಮ್ಮ ಆ ರೋಡ್ ವರೆಗೆ ಕಾಣ್ತಾ ಇತ್ತು. ಟಾಯ್ಲೆಟ್ ಸ್ಟೆಪ್ ಈಚೆವರೆಗೆ ಕಾಣ್ತಾ ಇತ್ತು.
ಹಾ ಇಲ್ಲಿಗೆ ಅಲ್ಲಿಂದ ಹಾಗಾದ್ರೆ ಅಷ್ಟೇ ದೂರ ಆ ಕಡೆ ಸರಿಬೇಕು.
ಹ್ಮ್ ಅಲ್ಲಿಂದ ಇದೆ
ಈ ಕಡೆ ಹೇಳಿದ್ರೆ ಅಷ್ಟೇ ದೂರ ಆ ಕಡೆ ಸುವರ್ಣ ಸಂಘ ಎಳೀತಾರೆ.
ಕಣ್ಣು ಕಣ್ಣು ಎಳಿತಾ ಇತ್ತು. ಅದು ಬಸ್ ಸ್ಟ್ಯಾಂಡೇ ಕಾಣುದಿಲ್ಲ ಈಗ ಅದಕ್ಕೆ. ಅದೇ ಈ ಕೇಸ್ ಆದ ಮೇಲೆ ಇವರು ಇಲ್ಲಿ ಅಂಗಡಿ ಕಟ್ಸ್ತೇನೆ, ಬಿಲ್ಡಿಂಗ್ ಕಟ್ಸ್ತೇನೆ ಅಂತ ಹೇಳಿ ಇದನ್ನು ಖಾಲಿ ಮಾಡಿಸಿದ್ರು. ಇದು ಖಾಲಿ ಆಯ್ತು. ಮತ್ತೆ ಆ ಕಡೆ ಒಂದು ಇವರು ಒಂದು ಅಂಗಡಿ ಹೋಟ್ಲ್ ಇಟ್ಕೊಂಡು ಅಂಗಡಿ ಇಟ್ಟಿದ್ರು. ಅದನ್ನು ಪಂಚಾಯತಿ ಅವರೆಲ್ಲ ಎಲ್ಲ ಬಿಟ್ಟು ಎಲ್ಲ ಅದನ್ನು ಖಾಲಿ ಮಾಡಿಸಿದ್ದಾರೆ. ಅದು ಮಾಡಿಸಿ ಒಂದು ಅಪ್ಲಿಗೆಲ್ಲ ಕಟ್ಟಿಸಿ ಏನೇನೋ ಮಾಡಿದ್ದಾರೆ. ಅದರ ಮುಂಚೆ ಒಬ್ಬ ಇವರು ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದ. ಇಲ್ಲಿ ಕೆಳಗಡೆ ಕೆಳಗಡೆ ಅಪ್ಪಣ್ಣ ಅಂತ ಹೋಟ್ಲ್ ಇಟ್ಟಿದ್ರು ಕೆಳಗಡೆ ಗ್ರೌಂಡ್.
ಗೊತ್ತಿದೆ ನನಗೆ.
ಆ ಆ ಬಟ್
ಅಪ್ಪಣ್ಣ ಭಟ್ರು ಕುಡಿತಾ ಇದ್ರು.
ಅಲ್ಲಿ ಕೆಲಸ ಮಾಡ್ತಿದ್ರು ಒಬ್ಬ ಕ್ಲಾಕ್ ಮಂದಿರ ಬಸ್ ಸಪ್ಲೈ ಇದೆ. ಆವಾಗ ಸ್ವಲ್ಪ ಕುಡಿಯೋದು ಜಾಸ್ತಿ, ಆಮೇಲೆ ಕೆಲಸ ಬಿಟ್ಟು ನಿಲ್ಲಿಸಿದ್ರು. ಮತ್ತೆ ಇವ್ರಿಗೆ ಕೆಲಸಕ್ಕೆ ಆಗಿಲ್ಲಲ್ಲ ಹಾಗೆ ಅಲ್ಲಿ ಹೋಗಿ ಕೇಳಿ ಇಲ್ಲಿ ಮಾಡಿದ ಒಂದ್ ವಾರ ಎರಡು ವಾರ ಈಗ ಮಾಡಿದಾನೆ. ಮಾಡಿ ಸಂಬಳ ಸಹ ತಗೊಂಡು ಊರಿಗೆ ಹೋದ. ಊರಿಗೆ ಹೋಗಿ ಬಂದ ನಂತರ ಇವ್ರು ಬೇರೆ ಜನ ಮಾಡ್ಕೊಂಡ್ರು. ಜನ ಕೆಲಸ ಬೇಡ ಅಂತ ಹೇಳಿದ್ರು. ಅವ ಬಂದವ ಮತ್ತೆ ಹೋಗ್ಲಿಕ್ಕೆ ಉಪಾಯ ಇಲ್ಲ ಅಂತ ಹೇಳಿ ಅಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲಿ ಕೆಮ್ಕೊಂಡೇ ಬಿದ್ದಿದ್ದ, ಕೆಮ್ಕೊಂಡೇ ಬಿದ್ದಿದ್ದ, ಹುಷಾರಿಲ್ಲ.
ಹಾ ಹುಷಾರಿಲ್ಲ.
ಮತ್ತೆ ಇವರು ಒಂದ್ಸರಿ ನನ್ನ ಹೆಸರನ್ನು ಕೆಡಿಸ್ಬೇಡ ಮಾರಾಯ, ನಾವು ನಿನ್ನನ್ನು ಕೆಲಸದಿಂದ ಬಿಟ್ಟಾಗಿದೆ, ನಿನ್ನ ಕೆಲಸ ನೋಡ್ಕೊಂಡು ಹೋಗು ಅಂತ ಹೇಳಿದ್ದಾರೆ. ಆದ ನಂತರ ಇವರು ಕೇಳಿದ್ರು, ಮತ್ತೆ ಹುಷಾರಿಲ್ಲ ಅಂತ ಎಲ್ಲ ನಿಮ್ಮ ಹೋಟ್ಲಲ್ಲಿ ಕೆಲಸ ಮಾಡಿದ್ರು ಹಾಗೆ ಹೇಳಿದ್ರಲ್ಲ. ಮತ್ತೆ ಇವನು ಧರ್ಮಸ್ಥಳ ಬೆಳ್ತಂಗಡಿ ಹಾಸ್ಪಿಟಲ್ ಕೊಂಡೋಗಿ ಅಡ್ಮಿಟ್ ಮಾಡಿ ಬಂದ್ರು. ಅಡ್ಮಿಟ್ ಮಾಡಿ ಇವರೇ ಅಡ್ಮಿಟ್ ಮಾಡಿ ಬಂದ್ರು.
ಯಾರು? ವಿಠಲ್ಗೌಡರು.
ಅವರು ಎರಡು ಮೂರು ದಿವಸ ಇತ್ತು. ಮತ್ತೆ ಅಲ್ಲಿ ಧರ್ಮಸ್ಥಳ ಇಲ್ಲಿ ನೇತ್ರಾವತಿಗೆ ಬಂದಿದ್ದಾನೆ. ಅದೊಂದು ಬಸ್ ಸ್ಟ್ಯಾಂಡ್ ಇದೆ ಕೆಳಗಡೆ ಬಸ್ ಸ್ಟಾಪ್. ಆ ಬಸ್ ಸ್ಟ್ಯಾಂಡ್ ಕೆಂಪು ನಾಲ್ಕೈದು ದಿವಸ ಬಿದ್ದಿದ್ದ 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 ಅಲ್ಲಿಗೆ ಪ್ರಾಣ ಬಿಟ್ಟ. ಸೆತ್ತ ಸೆತ್ತ ಮೇಲೆ ಪೊಲೀಸ್ನವರಿಗೆ ಇವರು ಫೋನ್ ಮಾಡಿದ್ರೆ ನಾ ಅವ್ರು ಮಾಡಿದ್ರೆ ಗೊತ್ತಿಲ್ಲ. ನಮ್ಮನ್ನು ರಾಜೇಶ್ ಅವರು ನಮ್ಮ ಜೊತೆ ಕಳಿಸಿದ್ರು.
ಯಾರು? ರಾಜೇಶ್
ಅವರು ನೇತ್ರಾವತಿ ಸೂಪ್ರೇಸರ್ ಸೂಪ್ರೇಸರ್ ನೇತ್ರಾವತಿ.
ಸೂಪರ್.
ಈಗ ಹೆಸರು ಚೇಂಜ್ ಮಾಡಿ ಹೇಳ್ತೇನೆ ಅಂತ ತಿಳ್ಕೊಳ್ಬೇಡಿ. ನಾನು ಬಂದ ನಂತರ ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಲಸಕ್ಕೆ ಬಂದ ನಂತರ ಸ್ಟಾರ್ಟಿಂಗ್ ಹೋಯ್ತನ್ನ. ಆಮೇಲೆ.